ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಮುಂದೆ ಅರುಂಧತಿಯ ನಿಜ ಸತ್ಯ ಏನು ಅನ್ನೋ ಸತ್ಯ ಬಟಾ ಬಯಲಾಗ್ತದ್ಯಾ? ಇಲ್ಲಿ ಕರ್ಣ ಮತ್ತೆ ಸಾಹಿತ್ಯ ಹೂಡಿದ ಜಾಲಕ್ಕೆ ಅರುಂಧತಿ ಬಿದ್ರ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸಾಹಿತ್ಯ ಸತ್ಯ ಬಾಯಿ ಬಿಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ಪ್ರಸನ್ನ ಅವರ ಒಂದು ಚಿಕ್ಕದ್ರಲ್ಲಿರ್ತಕ್ಕಂಥ ಫೋಟೋನ ತಂದು ಆಯಿ ಹತ್ರ ಕೂಡ ಸಾಹಿತ್ಯ ತೋರಿಸ್ತಾಳೆ. ಫೋಟೋ ನೋಡ್ತಿದ್ದಾಗೆ ಆಯಿ ಬೆಚ್ಚ ಬೀಳ್ತಾರೆ. ಏನಿದು ನನ್ನ ಮಗ ಪ್ರಸನ್ನನ ಅಂತ ಹೇಳಿ ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ. ಪಕ್ಕದಲ್ಲಿರುವುದು ಅರುಂಧತಿ ಅಂತ ಹೇಳಿ ಭಯ ಶುರುವಾಗಿದೆ. ಹಾಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಗೆ ಪ್ರಜ್ಞೆ ತಪ್ಪಿ ಹೋಗ್ಬಿಡ್ತಾರೆ. ಈ ಕಡೆ ಅರುಂಧತಿಗೆ ನಿಜವಾದ ಭಯ ಶುರುವಾಗಿದೆ. ಆಯಿ ಎದ್ದು ಆ ಫೋಟೋ ನಂದೇ ಅಂತ ಹೇಳಿದ್ರೆ ಏನಪ್ಪ ಮಾಡೋದು ಅಂತ. ಇಲ್ಲಿ ಸಾಹಿತ್ಯ ಮಾತ್ರ ಕರ್ಣನ ಹತ್ರ ಹೋಗಿದ್ದೆ. ಇಲ್ಲಿ ಆಯಿಗೇನೋ ಗೊತ್ತದೆ ಅನ್ಸುತ್ತೆ. ಅದೇ ಕಾರಣಕ್ಕೆ ಫೋಟೋನ ನೋಡಿ ತುಂಬಾನೇ ಗಾಬರಿ ಆದರು ಅವರು ಅಂತ ಹೇಳ್ತಿರ್ಬೇಕಿದ್ರೆ ಆಯಿ ಎದ್ದೇಳ್ತಿದ್ದಾಗೆ ಅವರನ್ನ ಫೋಟೋ ವಿಷಯ ಕೇಳೋಣ ಅಂತ ಕಾರಣ ಹೇಳ್ತಾರೆ. ಹಾಗಾಗಿ ಆಯಿ ಹತ್ರ ಹೋಗಿ ಹೇಳ್ಕೊಟ್ಬಿಟ್ಟು ಸಾಹಿತ್ಯ ಕೇಳಿಬಿಟ್ರೆ ಅದ್ರ ಒಳಗಡೆ ನಾನೇ ಹೋಗಿ ಆಯಿಗೆ ಹೇಳ್ಕೊಡ್ಬೇಕು, ಆ ಫೋಟೋ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ ಅಂತ ಹೇಳುವ ಅಂತ ಅನ್ಕೊಂಡಿದ್ದೆ. ಅರುಂಧತಿ ಹೋಗ್ತಾರೆ. ಆಯಿಗೆ ಹೇಳ್ಕೊಡೋಣ ಎಚ್ಚರ ಮಾಡಿ ಅಂತ ಹೋಗುವಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ಹಾಗಾಗಿ ಅದು ಸಾಧ್ಯ ಆಗೋದಿಲ್ಲ. ಫೈನಲಿ ಆಯಿಗೆ ಪ್ರಜ್ಞೆ ಬರ್ತದಾಗೆ ಸಾಹಿತ್ಯ ಒಂದು ಫೋಟೋ ವಿಷಯವಾಗಿ ಪ್ರಶ್ನೆಗಳನ್ನು ಕೇಳ್ತಾಳೆ. ಬಟ್ ಇಲ್ಲಿ ಸತ್ಯ ಹೇಳ್ಬಿಡ್ತಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ ಅರುಂಧತಿಗೆ. ಹಾಗಾಗಿ ಅರುಂಧತಿನೇ ಫೋಟೋ ಇಟ್ಕೊಂಡು ಈ ಫೋಟೋದಲ್ಲಿರೋರು ಯಾರು ಅಂತ ಗೊತ್ತಾ ನಿಂಗೆ ಆಯಿ ಆಯಿ ಅಂತ ಹೇಳಿ ಜೋರಾಗಿ ಕಿಚ್ಚಿ ಸನ್ನೆ ಮಾಡೋಕೆ ಶುರು ಮಾಡ್ಕೋತಾರೆ. ಇಲ್ಲಿ ಆಯಿಗೆ ಗೊತ್ತಾಗ್ತದೆ ಅರುಂಧತಿ ಸನ್ನೆ ಮಾಡ್ತಿದ್ದಾರೆ ಅಂತ. ಈ ಕಡೆ ರಾಜೇಂದ್ರ ಪ್ರಸಾದೆ ತಡೀತಾರೆ. ಏನದು ಹುಷಾರಿಲ್ಲದೆ ಇರೋರ್ಗೆ ಯಾಕೆ ರೀತಿ ಫೋರ್ಸ್ ಮಾಡ್ತಿದ್ರ, ಇನ್ನು ಸ್ವಲ್ಪ ಹೊತ್ತು ಆದ್ಮೇಲೆ ಕೇಳೂರಂತ, ಯಾರು ಕೂಡ ಈಗ ಕೇಳಬೇಡಿ ಅಂತ ಹೇಳ್ತಾರೆ. ಬಟ್ ಸಾಹಿತ್ಯಕ್ಕೆ ಗೊತ್ತಾಗುತ್ತೆ ಅರುಂಧತಿ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿದ್ದು ಅಂತ. ಆದರೆ ತದನಂತರ ಇಲ್ಲಿ ಅರುಂಧತಿಯವ್ರನ್ನ ಹೋಗಿ ಆಯಿ ಪ್ರಶ್ನೆ ಮಾಡ್ತಾರೆ, ಯಾಕೆ ಆ ಫೋಟೋ ನಿಂದು ಅಂತ ಹೇಳೋದಕ್ಕೆ ನನ್ನ ಬೇಡ ಅಂತ ಹೇಳ್ದ ಪ್ರಸನ್ನ ಅಲ್ಲ ಅಂತ ಹೇಳ್ತಿದ್ದಾಳಲ್ವ ಸಾಹಿತ್ಯ, ಹಾಗಿದ್ರೆ ನನ್ನ ಮಗ ಸತ್ತು ಹೋಗಿದಾನಲ್ವ, ನಿನ್ನ ಜೊತೆ ಇರೋದು ಪ್ರಸನ್ನನ, ಹಾಗಿದ್ರೆ ನನ್ನ ಮಗ ಸತ್ತು ಹೋಗಿದ್ದು ಎಲ್ಲ ಏನು ಅಂತ ಆಯಿ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು ಅಮ್ಮ, ಆ ಫೋಟೋದಲ್ಲಿರೋದು ಪ್ರಸನ್ನಾನೇ, ಪ್ರಸನ್ನಾನೇ ನಿನ್ನ ಮಗ ಅಂತ ಹೇಳಿದ ತಕ್ಷಣ ಆಯಿಗೆ ಶಾಕ್ ಆಗುತ್ತೆ. ನನ್ನ ಮಗ ಸತ್ತೋಗಿದ್ದ ಅಲ್ವಾ ಅಂದಾಗ, ಇಲ್ಲ ಅಮ್ಮ, ನಿನ್ನ ಮಗ ಏನೂ ಸತ್ತಿಲ್ಲ, ನಿನ್ನ ಮಗ ರಿಮ್ಯಾಂಡ್ ರೂಮಲ್ಲಿದ್ದ, ನಿಜವಾಗ್ಲೂ ಆಗಿರೋ ಅನ್ಯಾಯಕ್ಕೆ ನ್ಯಾಯ ತಗೋಬೇಕು ಅಂತಾನೆ ನಾವು ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಾರೆ. ಜೊತೆಗೆ ಬ್ಲ್ಯಾಕ್ ರೋಸ್ ಕೂಡ ನಾನೇನೆ ಅಂತ ಹೇಳ್ಬಿಡ್ತಾರೆ ಅರುಂಧತಿ. ಈ ವಿಷಯ ಕೇಳ್ತಿದ್ದಾಗೆ ಆಯಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಅರುಂಧತಿ, ನೀನಾ ಬ್ಲ್ಯಾಕ್ ರೋಸು? ಇಷ್ಟು ದಿನ ಕರ್ಣಂಗೆ ಈ ಮನೆಗೆ ತೊಂದರೆ ಕೊಡ್ತಿದ್ದದ್ದು ನೀನಾ ಅಂದಾಗ, ಹೌದು ಅಮ್ಮ, ಬ್ಲ್ಯಾಕ್ ರೋಸ್ ನಾನೇನೆ, ಆದರೆ ನನ್ನ ತಮ್ಮನ ಜೈಲು ಕಳಿಸಿ ಇವ್ರು ಎಲ್ಲ ಕೂಡ ಆರಾಮಾಗಿದ್ದಾರೆ, ಆದರೆ ಯಾವುದೇ ಕಾರಣಕ್ಕೂ ಆ ರೀತಿ ಇರೋದಕ್ಕೆ ನಾನು ಬಿಡುವುದಿಲ್ಲ, ಅಂತ ಅರುಂಧತಿ ಹೇಳಿದಾಗ, ನಾನು ನನ್ನ ಮಗನ ನೋಡಬೇಕು ಅರುಂಧತಿ ಅಂತ ಹೇಳಿ ಆಯಿ ಕೇಳಿದಾಗ, ಬೇಡ ಅಮ್ಮ, ಆಮೇಲೆ ಅನುಮಾನ ಬಂದ್ಬಿಡುತ್ತೆ, ನೀನು ನಾನು ಹೋಗ್ಬಿಟ್ಟಿದ್ದು ಗೊತ್ತಾದರೆ ಖಂಡಿತ ಕಷ್ಟ ಆಗತ್ತೆ ಅಂದಾಗ, ದಯವಿಟ್ಟು ಕಣೆ ನನ್ನನ್ನು ಕರ್ಕೊಂಡು ಹೋಗು ನನ್ನ ಮಗನ ನೋಡೋದಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಆಯಿ. ಸರಿ ಆಯಿತು, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಅರುಂಧತಿ ಹೇಳ್ತಾರೆ. ಅಲ್ಲಿ ಎಲ್ಲ ವ್ಯವಸ್ಥೆನ ಕೂಡ ಮಾಡ್ತಾರೆ ಅರುಂಧತಿ ಹೋಗಿ ಭೇಟಿ ಮಾಡೋದಕ್ಕೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೇ ಇಲ್ಲಿ ಅರುಂಧತಿ ತನ್ನನ್ನು ಕರ್ಕೊಂಡು ಹೋಗ್ತಾಳೆ ನನ್ನ ಮಗನ ನೋಡೋದಕ್ಕೆ ಅನ್ನೋದು ಗೊತ್ತಿರೋದ್ರಿಂದ ಆಯಿ ಬಂದಿದ್ದ ಅಡುಗೆ ಮನೆಯಲ್ಲಿ ತನ್ನ ಮಗಂಗೆ ಏನೇನು ಇಷ್ಟನೋ ಎಲ್ಲಾನು ಕೂಡ ತಿಂಡಿನ ರೆಡಿ ಮಾಡಿಸ್ಕೋತಾರೆ. ನಂತರ ಇಲ್ಲಿ ಅರುಂಧತಿ ಬರ್ತಿದ್ದಾಗೆ, ಏನಿದೆಲ್ಲ ಈ ರೀತಿ ತೊಗೊಂಡೋದ್ರೆ ಅನುಮಾನ ಬರಲ್ವಾ, ಯಾಕೆ ಇದನ್ನೆಲ್ಲ ಮಾಡಿಸ್ಕೋತಿದ್ದೀರಾ ಅಂದಾಗ, ಏನಿಲ್ಲ ಕಣೆ, ನನ್ನ ಮಗನ ಇಷ್ಟು ದಿನಗಳಾದ ಮೇಲೆ ಮಾತಾಡ್ತಾ ಇದ್ದೀನಿ, ನನ್ನ ಮಗ ಅಂತಾನೆ ಇಲ್ಲಿದ್ದರೂ ಕೂಡ ಗೊತ್ತಿರಲಿಲ್ಲ, ಅದಕ್ಕೋಸ್ಕರನೇ ಅಂದಾಗ, ಸರಿ ಆಯಿತು ಆಯಿ, ನಾನು ಹೋಗಿರ್ತೀನಿ, ಆಮೇಲೆ ನೀವು ಬನ್ನಿ, ಒಂದು 5 ನಿಮಿಷ ಆದಮೇಲೆ ಇಬ್ಬರೂ ಒಟ್ಟಿಗೆ ಹೋದರೆ ಅನುಮಾನ ಬಂದ್ಬಿಡತ್ತೆ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೋತಾರೆ. ಅರುಂಧತಿ ಹೋಗ್ತಿದ್ದಾಗೆ ಸಾಹಿತ್ಯ ಬಂದು, ಏನಿದಲ್ಲ ಆಯಿ, ಎಲ್ಲಿಗೆ ಹೋಗ್ತಿದ್ರಾ ನೀವು ಇದನ್ನೆಲ್ಲ ತೊಗೊಂಡು ಅಂದಾಗ, ಯಾಕೆ ನಿನ್ನ ಪರ್ಮಿಷನ್ ತೊಗೊಂಡು ಹೋಗ್ಬೇಕಾ, ನಿನ್ನ ಪರ್ಮಿಷನ್ ನಾನು ಯಾಕೆ ತೊಗೊಂಡು ಹೋಗಬೇಕು ಅಂತ ಆಯಿ ಕೂಡ ಹೋಗ್ತಾರೆ. ನಂತರ ಇಲ್ಲಿ ಸಾಹಿತ್ಯ ತಿಂಡಿ ರೆಡಿ ಮಾಡಿದ ಅಡುಗೆ ಅವ್ರ ಹತ್ರ ಹೋಗ್ತಾರೆ. ಏನು ಮಾಡಿಸ್ಕೊಂಡ್ರು ಆಯಿ ಅಂದಾಗ, ಕೇಸರಿ ಬಾತು, ನಿಪ್ಪಟ್ಟು, ಚಕ್ಲಿ ಹಾಗೆ ರವೆ ಉಂಡೆ ಎಲ್ಲವನ್ನ ಕೂಡ ಮಾಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿದ ಅದು ಬಂದು, ದಯವಿಟ್ಟು ಇದು ಯಾವುದನ್ನ ಕೂಡ ಮಾಡಬೇಡಿ ಅಂತ ಹೇಳಿದಾಗ ಸಾಹಿತ್ಯ, ನಿಮಗೆ ಸ್ವೀಟ್ ಅಂದರೆ ಇಷ್ಟ ಅಲ್ವಾ ಅದು ಅಂತ ಕೇಳಿದಕ್ಕೆ, ಸ್ವೀಟ್ ಅಂದರೆ ನಂಗೆ ಇಷ್ಟ, ಆದರೆ ಇದೆಲ್ಲ ಕೂಡ ಅಪ್ಪಂಗೆ ಇಷ್ಟ ಆಗುತ್ತೆ, ಇನ್ನು ಮುಂದೆ ನಾನು ಅಪ್ಪಂಗೆ ಇಷ್ಟ ಆಗೋದು ಯಾವುದನ್ನ ಕೂಡ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಅಪ್ಪಂಗೆ ಈ ಎಲ್ಲ ತಿಂಡಿಗಳಂದರೆ ತುಂಬಾ ಇಷ್ಟ ಅಂತ ಹೇಳಿದಾಗ ಸಾಹಿತ್ಯಗೆ ಗೊತ್ತಾಗ್ಬಿಡುತ್ತೆ. ಹಾಗಿದ್ರೆ ಪ್ರಸನ್ನ ಮಾವನೇ ತನ್ನ ಮಗ ಅನ್ನೋ ಸತ್ಯ ಆಯಿಗೆ ಗೊತ್ತಾಗಿದೆ. ಅಮ್ಮ ಮಗಳು ಸೇರ್ಕೊಂಡು ಇಬ್ರು ಕೂಡ ಜೈಲಿಗೆ ನೋಡೋಕೆ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಇವ್ರನ್ನ ಅಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ ಬೀಳಿಸ್ಬೇಕು ಅಂತ ಹೇಳಿ ಸಾಹಿತ್ಯ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ಕರ್ಣನ ಹತ್ರ ಬಂದಿದೆ. ಕರ್ಣ, ನಾವು ಇಲ್ಲೇ ಕೂತ್ರೆ ಹೇಗೆ, ಅಲ್ಲಿ ಪ್ರಸನ್ನ ಮಾವನ್ ಕಡೆಯವರು ಯಾರಾದ್ರೂ ಅವರನ್ನ ನೋಡೋಕ್ ಬರ್ಬಹುದಲ್ವಾ, ಹಾಗಾಗಿ ಜೈಲ್ಗೆ ಹೋದ್ರೆ ಏನಾದ್ರೂ ಯೂಸ್ ಆಗತ್ತಾ ಅಂತ ಸಾಹಿತ್ಯ ಹೇಳಿದಾಗ, ಹೌದು ಸಾಹಿತ್ಯ ಹೇಳ್ತಿರೋದ್ರಲ್ಲೂ ಅರ್ಥ ಇದೆ ಅಂತ ಹೇಳಿ ಬ್ರಹ್ಮಕುಮಾರ್ ಅವ್ರಿಗೆ ಅರೇಂಜ್ ಮಾಡುವ ಅಂತ ಹೇಳ್ತಾರೆ. ನಂತರ ಭರತ್, ಸಾಹಿತ್ಯ ಹಾಗೆ ಕರ್ಣ ಮೂವರು ಕೂಡ ಜೈಲಿಗೆ ಹೋಗ್ತಿದ್ದಾರೆ. ಇಲ್ಲಿ ಆಲ್ರೆಡಿ ಅರುಂಧತಿ ಮತ್ತೆ ಆಯಿ ಜೈಲಿಗೆ ಬಂದಿದ್ದಾರೆ. ಪ್ರಸನ್ನ ಅವ್ರನ್ನ ಭೇಟಿ ಮಾಡ್ತಾರೆ. ಪ್ರಸನ್ನ ಅಂತೂ ಆಯಿನ ನೋಡಿದೆ ಹಾಗೆ ಹೋಗ್ಬಿಡ್ತಿರ್ತಾರೆ. ನಂತರ ಮಗ್ನೆ ಅಂತ ಆಯಿ ಹೇಳ್ತಿದ್ದಾಗಲೇ ಗೊತ್ತಾಗ್ಬಿಡುತ್ತೆ ಪ್ರಸನ್ನಗೆ, ನನ್ನ ಅಮ್ಮಂಗೆ ನಾನೇ ಅವರ ಮಗ ಅಂತ ಗೊತ್ತಾಗಿದೆ ಅಂತ. ಕಣ್ಣಲ್ಲಿ ನೀರು ತುಂಬ್ಕೋತಾರೆ, ಅಪ್ಕೋತಾರೆ, ಇಲ್ಲಿ ಪ್ರೀತಿಯಿಂದ ಮಾತನಾಡ್ತಾರೆ. ಈ ಕಡೆ ಅಮ್ಮ ಅಂತ ಕರೀತಾರೆ. ಏನಿದು ಪ್ರಸನ್ನ, ಇಷ್ಟು ದಿನ ನನ್ನ ಕಣ್ಮುಂದೆ ಇದ್ದು ಒಂದಿನ ಕೂಡ ಅಮ್ಮ ಅಂತ ಕರಿಬೇಕು ಅಂತ ನಿನಗೆ ಅನ್ನಿಸ್ಲಿಲ್ವಾ ಅಂತ ಆಯಿ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಹಾಗಲ್ಲ ಅಮ್ಮ, ನಾನೇನಾದ್ರೂ ನಿನ್ನ ಅಮ್ಮ ಅಂತ ಕರೆದಿದ್ರೆ ಅಲ್ಲಿ ಅಕ್ಕಂಗೆ ತೊಂದರೆ ಆಗ್ತಿತ್ತು, ಅಕ್ಕಂಗೆ ಅನ್ಯಾಯ ಮಾಡ್ದಾಗೆ ಆಗ್ತಿತ್ತು ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ನನ್ನ ಮಗ ನನ್ನ ಕಣ್ಮುಂದೆ ಇದ್ರೂ ಕೂಡ ಇಷ್ಟು ದಿನ ನನ್ನ ಮಗ ಅಂತ ಗೊತ್ತಾಗದೆ ನಾನು ಎಷ್ಟೆಲ್ಲ ಒದ್ದಾಡ್ಬಿಟ್ಟೆ ಅಂತ ಹೇಳಿ ನಿನ್ಗೋಸ್ಕರ ನಿನಗೆ ಬೇಕಾದಂಥ ನೀನು ಇಷ್ಟಪಡ್ತಕ್ಕಂಥ ಎಲ್ಲ ತಿಂಡಿನ ಮಾಡ್ಕೊಂಡು ಬಂದಿದ್ದೀನಿ ಮಗನೇ ತಿನ್ನು ಅಂತ ಹೇಳಿ ಆಯಿ ತಿನ್ನಿಸ್ತಿದ್ದಾರೆ. ಇತ್ತ ಕಡೆ ಪ್ರಸನ್ನ ಕೂಡ ಪ್ರೀತಿಯಿಂದ ಅಮ್ಮನ ಪ್ರೀತಿಯನ್ನ ನೋಡ್ತಿದ್ದಾರೆ. ಫೈನಲಿ ಅಲ್ಲಿಗೆ ಕರ್ಣ ಮತ್ತೆ ಸಾಹಿತ್ಯ ಬರೋದು ಬಂದೇ ಬಿಟ್ರು. ಈ ಕಡೆ ಬ್ರಹ್ಮಕುಮಾರ್ ಕೂಡ ಬರ್ತಾರೆ. ಎಲ್ಲ ರೀತಿ ವ್ಯವಸ್ಥೆ ಆಗಿದೆ ಅಲ್ವಾ ಅಂದಾಗ ಎಲ್ಲ ರೀತಿ ಮಾತಾಡಿದ್ದೀನಿ, ಬಾಸ್ ಅಂತ ಹೇಳಿ ಬ್ರಹ್ಮಕುಮಾರ್ ಹೇಳ್ತಾರೆ. ಫೈನಲಿ ಕಾರಣ ಸಾಹಿತ್ಯ ಜಬರ್ದಸ್ತ್ ಆಗಿ ಜೈಲ್ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ಅರುಂಧತಿಗಾಗ್ಲಿ, ಆಯಿಗಾಗ್ಲಿ, ಪ್ರಸನ್ನಗಾಗ್ಲಿ ಯಾವುದೇ ರೀತಿ ಸುಳಿವಿಲ್ಲ ಇಲ್ಲಿ ಕಾರಣ ಬರ್ತಿದ್ದಾರೆ ಅಂತ. ಫೈನಲಿ ಇಲ್ಲಿ ಅರುಂಧತಿ ಮತ್ತೆ ಆಯಿ ಇಬ್ರು ಕೂಡ ಪ್ರಸನ್ನ ಜೊತೆ ಮಾತಾಡ್ತಾ ಇಲ್ಲಿ ಪ್ರಸನ್ನಾಗೆ ತಿಂಡಿ ತಿನ್ನಿಸ್ತಿರ್ತಾರೆ. ಅಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಪಾಸ್ ಆಗ್ತಾರೆ. ಬಟ್ ಸಾಹಿತ್ಯ ತಿರುಗಿ ನೋಡಿದೆ ಶಾಕ್ ಆಗ್ತಿದ್ದಾಳೆ. ಫೈನಲಿ ಅಮ್ಮ ಮಗಳು ಇಬ್ರು ಕೂಡ ಬಂದಿದ್ದೆ. ಪ್ರಸನ್ನ ಮಾವನ ನೋಡೋಕ್ ಬಂದು ತಿಂಡಿನೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀರಾ, ಹಾಗಿದ್ರೆ ಇವತ್ತು ನಿಮ್ಮ ಕತೆ ಮುಗೀತು ಬಿಡಿ. ಕರ್ಣ ಬಂದು ನೋಡಿದ್ರೆ ಮುಗೀತು ಅಂತ ಅನ್ಕೊಂಡಿದ್ದೆ. ಮುಂದೆ ಹೋಗಿರೋ ಕರ್ಣನ, ಕರ್ಣ ಬನ್ನಿ ಇಲ್ಲಿ ಅಂತ ಹೇಳಿ ವಾಪಸ್ ಕರ್ಕೊಂಡು ಬರ್ತಿದ್ದಾಳೆ, ತೋರ್ಸೋಣ ರೆಡ್ ಹ್ಯಾಂಡ್ ಆಗಿ ಅಂತ. ಆದ್ರೆ ಏನ್ ಮಾಡೋದು, ಇಲ್ಲಿ ಸಾಹಿತ್ಯ ಬರ್ತಿದ್ದಾಗೆ ಅಲ್ಲಿ ಯಾರೂ ಇಲ್ಲ, ಅರುಂಧತಿನೂ ಇಲ್ಲ, ಹಾಗೆ ಆಯಿ ಕೂಡ ಇಲ್ಲ. ಏನು ಸಾಹಿತ್ಯ ಅವರೇ ಅಂತಿದ್ದಾಗೆ ಫುಲ್ ಕನ್ಫ್ಯೂಷನ್ ಆಗ್ಬಿಡುತ್ತೆ ಸಾಹಿತ್ಯಗೆ. ಹಾಗಿದ್ರೆ ಅರುಂಧತಿ ಅತ್ತೆ ಗೊತ್ತಾಯ್ತು ಅನ್ಸುತ್ತೆ, ಎಸ್ಕೇಪ್ ಆಗಿದ್ದಾರೆ ಅಂತ ಅನ್ಕೋತಾಳೆ. ಫೈನಲಿ ಅಲ್ಲಿ ಬಂದಿದ್ದು ಕೂಡ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಈ ಕಡೆ ಅರುಂಧತಿಗೆ ಅನುಮಾನ ಶುರು ಆಗಿದೆ, ಏನಾದ್ರೂ ಸಾಹಿತ್ಯಗೆ ನನ್ನ ಮೇಲೆ ಅನುಮಾನ ಬಂದಿದ್ಯಾ, ಯಾಕೆ ಈ ರೀತಿ ಆಗ್ತದೆ? ಸಾಹಿತ್ಯ ಮಾತುಗಳು ಕೂಡ ಬೇರೆದೇ ಅರ್ಥ ಕೊಡ್ತದೆ, ಕರ್ಣ ಬೇರೆ ಇಲ್ಲಿಗೆ ಬಂದಿದ್ದಾನೆ, ಇದರಿಂದ ಸಾಹಿತ್ಯ ಪ್ಲಾನ್ ಏನಾದರೂ ಇದೆಯಾ ಅಂತ ಅರುಂಧತಿಗೆ ಅನುಮಾನ ಶುರುವಾಗಿದೆ. ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಕರ್ಣ ಸಾಹಿತ್ಯ ಮೇಲೆ ಕೋಪ ಮಾಡ್ಕೋತಿದ್ದಾರೆ. ಇಬ್ಬರ ನಡುವೆ ಆಲ್ರೆಡಿ ಕೋಳಿ ಜಗಳ ಇಬ್ಬರ ನಡುವೆ ಶುರು ಆಗಿದ್ದೆ. ಹಾಗೆ ಹೀಗೆ ಅಂತ ಇಬ್ರು ಹಂಗೆ ಫೈಟ್ ಮಾಡ್ತಾ ಇದ್ದಾರೆ ಇಬ್ರು ಕೂಡ. ಹಾಗೆ ಜಗಳ ಮಾಡ್ತಾ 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 ಫೈನಲಿ ಇಲ್ಲಿ ಸಾಹಿತ್ಯ ಇಂದ ಕಣ್ಣನ್ನ ಒಂದು ಕಣ್ಣಿಗೆ ಪೆಟ್ಟಾಗ್ಬಿಡುತ್ತೆ. ತಕ್ಷಣ ಇಲ್ಲಿ ಕಣ್ಣನ್ನ ಹೋಗಿ ಉರುಪ್ತಿದ್ದಾಳೆ ಸಾಹಿತ್ಯ. ಉರುಪ್ತಾನೆ ಇಬ್ಬರ ನಡುವೆ ಕಣ್ಕಣ್ಣ ಸಲಿಗೆ ಆಗದ ರೋಮಾಂಚ ಶುರುವಾಗ್ತದೆ. ಫೈನಲಿ ಇಬ್ರು ಕೂಡ ಅಪ್ಪಿ ಒಪ್ಪಿಕೊಂಡ್ರೆ. ಹಾಗಿದ್ರೆ ಮುಂದೆನಾಯ್ತು? ಆ ಕಡೆ ಅರುಂಧತಿಗೆ ಕೆಟ್ಟ ತೋಡಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೊಂಡ್ಲು ಸಾಹಿತ್ಯ, ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.